ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನೆನೆಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ತನ್ನ ಪತಿಯಗ್ರಜ ತಲೆ ಬಗ್ಗಿದಂತೆ ತೋರಿದಳು ನುಗ್ಗು ಮಾಡುವಳು ಬ್ರಹ್ಮವೈರಿ ಖಡ್ಗದಿಂದ ರುದ್ರನ. ಮದುವೆಯ ಸಂದರ್ಭದಲ್ಲಿ ರುಕ್ಮಿಯ ಜೊತೆಗೆ ಬಲರಾಮ ಪ ಪಗಡೆ ಆಡ್ತಾ ಇದ್ದ. ರುಕ್ಮಿ ಅವನಿಗೆ ಮೋಸ ಮಾಡಿದ್ದರಿಂದ ಬಲರಾಮ ಸಿಟ್ಟಿನಿಂದ ರುಕ್ಮಿಯನ್ನ ಸಾಯಿಸಿರ್ತಾನೆ ತಣ್ಣ. ಆಗ ರುಕ್ಮಿಣಿ ಅಣ್ಣ ಸತ್ತಾಗ ದುಃಖದಿಂದ ಇದ್ದಾಳೆ. ಹೇಳ್ತಾ ಇದ್ದಾರೆ, ಬ್ರಹ್ಮವೈರಿ ಖಡ್ಗದಿಂದ ರುದ್ರನ. ರುಕ್ಮಿಣಿ ದೇವಿ ಆದಿಸೃಷ್ಟಿಯಲ್ಲಿ ರುದ್ರದೇವರಿಗೆ ಧನುಷನ್ನು ಕೊಟ್ಟು ಬ್ರಹ್ಮದೇವರ ಐದನೇ ತಲೆಯನ್ನು ತೆಗೆಸುವ ಸಾಮರ್ಥ್ಯ ತನಗಿದ್ದರೂ ಲಕ್ಷ್ಮೀದೇವಿಯಾಗಿದ್ದಾಳವಳು. ಸದ್ಯ ಕೃಷ್ಣನ ಮಾತಿಗೆ ಸುಮ್ಮನಿದ್ದು ಮುಖ ಕೆಳಗೆ ಮಾತು ಕೂತ್ಕೋತಾಳೆ. ಮಾಯಾದೇವಿಯೇ ರುಕ್ಮಿಣಿ ಅಂತ ಹೇಳಿ ವೇದಗಳು ಸಹ ಹೊಗಳ್ತಾ ಇವೆ. ಮಾಯಾ ಪುರುಷರ ಮಾಯ ಮೋಹಿಸಿತು, ಮಾಯಾದೇವಿ ಇವಳೆ ಎಂದು ವೇದ ನುಡಿಯಿತು. ಮಾಯಾದೇವಿಯಿಂದ ಇವಳೇ ಮಾಯಾದೇವಿ ಅಂದರೆ ಮಹಾ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯೇ, ಅಂದರೆ ರುಕ್ಮಿಣಿ ದೇವಿಯೇ ಮಾಯಾದೇವಿ ಅಂತ ಹೇಳಿ ವೇದಗಳು ಹೊಗಳ್ತವೆ. ಗೋದಾನದಲ್ಲಿ ಸಕಲ ದೇಶವು ತುಂಬಿರಲು ಹೀನಯೋನಿಯಿಂದ ಹಾಳು ಬಾವಿಯೊಳಗೆ ಬಿದ್ದನು. ಗೋದಾನದಲ್ಲಿ ಮೃಗ ಎಂಬ ರಾಜನು ಸಾವಿರಾರು ಗೋದಾನಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿರ್ತಾನೆ. ಆಗ ಕೆಲವು ಗೋವುಗಳು ದಾರಿ ತಪ್ಪಿ ಮತ್ತೆ ವಾಪಸ್ ಗೋಶಾಲೆಗೆ ತಿರುಗಿ ಬರುತ್ತೆ. ಈ ವಿಷಯ ರಾಜನಿಗೆ ಗೊತ್ತಾಗದೆ ರಾಜ ಏನು ಮಾಡ್ತಾನಂದರೆ ಅದೇ ಗೋವುಗಳನ್ನು ಪುನಃ ದಾನ ಕೊಡ್ತಾನೆ. ಇದರಿಂದ ಅವನಿಗೆ ದತ್ತಾಪಹಾರ ದೋಷ ಬರುತ್ತೆ. ದತ್ತಾಪಹಾರ ದೋಷ ಬಂದು ಒಂದು ಬಾವಿಯಲ್ಲಿ ಬಿದ್ದು ಓತಿಕೇತ ಆಗಿರ್ತಾನೆ, ಪ್ರಾಣಿಯಾಗಿ ಇದ್ದಿರ್ತಾನೆ.
ಗೋದಾನದಲ್ಲಿ ಸಕಲ ದೇವಿ ತುಂಬಿರಲು ಹೀನ ಯೋನಿಯಿಂದ ಹಾಳು ಬಾವಿಯೊಳಗೆ ಬಿದ್ದನು. ಹೇಳಿದರು, ಗೊತ್ತಾಗದೆ ಮಾಡಿದರು ಹಾಳು ಬಾವಿಯಲ್ಲಿ ಓತಿಕೇತ ರೂಪದಿಂದ ಇರ್ತಾನೆ. ಕೃಷ್ಣನ ದೃಷ್ಟಿ ಬೀಳೆ ಉತ್ತಮ ಪುರುಷನಾಗಿ ಕೆಟ್ಟ ಯೋನಿ ನಷ್ಟವಾಗಿ ಸ್ತೋತ್ರ ಮಾಡಿದ. ಕೃಷ್ಣನ ದೃಷ್ಟಿ ಅವನ ಮೇಲೆ ಬಿದ್ದಾಗ ಆ ಓತಿಕೇತ ರೂಪ ಹೋಗಿ ಮತ್ತೆ ಉತ್ತಮ ಪುರುಷನಾಗ್ತಾನಂತೆ. ಶ್ರೀಕೃಷ್ಣನ ಸ್ತೋತ್ರವನ್ನು ಮಾಡ್ತಾನೆ. ಬೆಳಗಿನ ಜಾವದಲ್ಲಿ ಶ್ರೀದೇವಿ ಆಲಂಗಿಸಿ ಭೂದೇವಿ ಮುದದಿಂದ ಸ್ತೋತ್ರಗೊಂಬಳು. ಶ್ರೀಕೃಷ್ಣ ಸಿಂಹಾಸನದ ಮೇಲೆ ಕುಳಿತಿರಲು ಅನೇಕ ಸುಂದರ ಸ್ತ್ರೀಯರು ಬಂದು ಚಾಮರವನ್ನು ಬೀಸ್ತಾ ಇದ್ದಾರೆ. ಬೆಳಗಿನ ಜಾವದಲ್ಲಿ ಪರಮಾತ್ಮ ಶ್ರೀದೇವಿಯೊಡನೆ ಕೂತಿದ್ದಾನೆ, ಭೂದೇವಿಯು ಇದ್ದಾಳೆ, ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಆಲದೆಲೆ ಛತ್ರ ಚಾಮರ ಬಹುರೂಪವಾದಳು ಶ್ರೀಧನ ಪರಿಪರಿಯಿಂದ ಸೇವಿಸುವಳು. ಅವಳೇ ಪರಮಾತ್ಮನ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಅನೇಕ ರೂಪದಿಂದ ಪರಮಾತ್ಮನ ಪರಿಪರಿ ಸೇವೆ ಮಾಡ್ತಾ ಇದ್ದಾಳೆ. ಬಾಲಕಿಯರು ಬದಿಯಲ್ಲಿ ಚಾಮರವ ಬೀಸುತ್ತಿರಲು ನಾರಿಯರು ನಕ್ಕರವನ ಜೀರ್ಣ ವಸ್ತ್ರಕ್ಕೆ. ಶ್ರೀಕೃಷ್ಣ ಸಿಂಹಾಸನ ಮೇಲೆ ಕುಳಿತಿರಲು ಅನೇಕ ಸುಂದರ ಸ್ತ್ರೀಯರು ಚಾಮರ ಬೀಸ್ತಾ ಇದ್ದಾರೆ. ಆಗ ಒಬ್ಬ ಬಡ ಬ್ರಾಹ್ಮಣ ಹರಿದ ಹಳೇ ಬಟ್ಟೆಯನ್ನು ಹಾಕಿಕೊಂಡು ಅಲ್ಲಿಗೆ ಬರ್ತಾನೆ. ಆ ಅವನು ಬಂದದ್ದನ್ನು ನೋಡಿ ಸಭಿಕರೆಲ್ಲ ನಗ್ತಾರೆ. ಆ ಜೀರ್ಣ ವಸ್ತ್ರ ಎಲ್ಲ ಹರಕು ಬಟ್ಟೆ ಹಾಕ್ಕೊಂಡು ಬಂದಾನಂತೆ. ತಾನು ಪರದೇವತೆ ಸೋಜಿಗವ ನೋಡಿರೋ ಶ್ರೀದೇವಿಯರೊಡನೆ ಹರಿಯು ನಮಿಸುತ್ತಿದ್ದನು. ಆಗ ಪರಮಾತ್ಮನಾಗಿರುವಂತಹ ಶ್ರೀಕೃಷ್ಣ ಭಕ್ತ ಪ್ರೀತಿಯನ್ನು ನೋಡ್ರಿ ಅಂತ ಹೇಳ್ತಾರೆ. ರುಕ್ಮಿಣಿ ಜೊತೆಗೆ ಸರಸವಾಡುತ್ತಿದ್ದರೆ ಆಗ ಸುಧ ಗೆಳೆಯನಾದ ಸುಧಾಮ ಬಂದ. ಅದನ್ನು ಕಂಡು ಬೆಳಗ್ಗೆ ಬೇಗದಿಂದ ಎದ್ದು ಬಂದು ಪಾದದ ಮೇಲೆ ಬಿದ್ದು ಆಲಂಗಿಸಿ ಕರವ ಪಿಡಿದು ಕರೆದು ತಂದನು. ನೋಡಿ, ಪರಮಾತ್ಮನ ಮಹಿಮೆ ಎಷ್ಟು ಅಂತಂದರೆ, ರುಕ್ಮಿಣಿ ಜೊತೆಗೆ ಕೂತಿದ್ದಾನೆ ಸಿಂಹಾಸನದ ಮೇಲೆ, ಅವಳ ಜೊತೆಗೆ ಸರಸವಾಡ್ತಾ. ಇವನು ಬಂದಾಕ್ಷಣ, ಸುಧಾಮ ಬಂದಾಕ್ಷಣ ಬೇಗ ಬಂದು ಅವನಿಗೆ ನಮಸ್ಕಾರ ಮಾಡಿ ಅವನನ್ನು ಆಲಂಗಿಸಿಕೊಂಡು ಕರ್ಕೊಂಬರ್ತಾನೆ. ಓಡುತ್ತಾ ಬರ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅವನಿಗೆ ನಮಸ್ಕಾರ ಮಾಡಿ ಆಲಂಗಿಸಿ ಅವನ ಕೈ ಹಿಡಿದುಕೊಂಡು ಕರೆದುಕೊಂಡು ಬಂದು ಶ್ರೇಷ್ಠ ಸಿಂಹಾಸನ ಮೇಲೆ ಅವನನ್ನು ಕೂರಿಸ್ತಾನೆ. ವರ ಆಸನದ ಮೇಲೆ ಹರಿಯುತ್ತಾನು ಕೊಳ್ಳೆರಲು ಕರಗಳಿಂದ ಚರಣ ತೊಳೆದು ಶಿರದಲ್ಲಿ ಧರಿಸಿದ. ಅವನನ್ನು ಆಸನ ಮೇಲೆ ಕುಡಿಸಿದ್ದಾನೆ. ಆಗ ಶ್ರೇಷ್ಠ ಆಸನ ಮೇಲೆ ಕುಳಿತಿರುವಾಗ ಪರಮಾತ್ಮ ರುಕ್ಮಿಣಿ ನೀರು ತಂದು ಕೊಟ್ಟಿದ್ದಾಳೆ. ನೀರನ್ನು ಹಾಕ್ತಾ ಇದ್ದಾಳಂತೆ ಅವನ ಪಾದದ ಮೇಲೆ. ಶ್ರೀಕೃಷ್ಣ ಅವನ ಪಾದವನ್ನು ತೊಳೆದು ಆ ತ ನೀರನ್ನು ತಲೆಯ ಮೇಲೆ ಹಾಕ್ಕೊಂಡಿದ್ದಾನೆ. ನೋಡ್ರಿ, ಕರಗಳಿಂದ ಚರಣ ತೊಳೆದು ಶಿರದಲ್ಲಿ ಧರಿಸಿದ. ಪರಮಾತ್ಮ ನಮಗೆ ತೋರಿಸ್ಕೊಡ್ತಾ ಇದ್ದಾನೆ ಹೇಗೆ ಮರ್ಯಾದೆ ಮಾಡಬೇಕು ಬ್ರಾಹ್ಮಣರಿಗೆ ಅಂತ. ನಮ್ಮತ್ತಿಗೆ ಪ್ರೀತಿಯಿಂದ ಮತ್ತೆ ಏನು ಕಳುಹಿದಳು, ಕೃಷ್ಣರಾಯ ನಗುತ ಗಂಟು ಹುಡುಕುತ್ತಿದ್ದನು. ಮತ್ತೆ ಬ್ರಾಹ್ಮಣ ಕೇಳ್ತಾನೆ ಸುಧಾಮ, ನನ್ನ ಅತ್ತಿಗೆ ನನಗೇನು ಕಳಿಸಾಳ ಪ್ರೀತಿಯಿಂದ, ಕೊಡು, ಎಲ್ಲದ ಗಂಟು ತೋರಿಸು ಅಂಥೇಳಿ ಶ್ರೀಕೃಷ್ಣ ಆ ಗಂಟನ್ನು ಹುಡುಕ್ತಾ ಇದ್ದಾನಂತೆ. ಎಲ್ಲದ ಗಂಟು ಏನು ಕಳಿಸಾಳು ನಮ್ಮತ್ತಿಗೆ ಅಂಥೇಳಿ. ಮುಷ್ಟಿ ತುಂಬ ಅವಲಕ್ಕಿ ಮುಕ್ತಿ ಮೋಕ್ಷದ ಐಶ್ವರ್ಯ ಕೊಟ್ಟು ಮತ್ತೆ ಬೇ ಮತ್ತೆ ಪಟ್ಟದ ರಾಣಿಯ ಕೈ ಹಿಡಿದಳು. ಅವನ ಗಂಟಿನಲ್ಲಿರುವಂತಹ ಮುಷ್ಟಿ ಅವಲಕ್ಕಿಯನ್ನು ಪರಮಾತ್ಮ ಶ್ರೀಕೃಷ್ಣ ತಿಂದು ಅದರ ಬದಲಾಗಿ ಭೂಮಿಯ ಮೇಲೆ ಮೋಕ್ಷದ ಐಶ್ವರ್ಯವನ್ನು ಕೊಟ್ಟಿದ್ದಾನೆ ಸುಧಾಮನಿಗೆ, ಬಡ ಬ್ರಾಹ್ಮಣ ಸುಧಾಮನಿಗೆ. ಒಂದು ಮುಷ್ಟಿ ತಿಂದಾಯ್ತು, ಇನ್ನೊಂದು ಮುಷ್ಟಿ ತಗೊಳಕ್ ಹೋದಂತೆ. ಆಗ ರುಕ್ಮಿಣಿ ಕೈ ಹಿಡಿತಾಳಂತೆ. ಕೈ ಹಿಡಿದು ಕೃಷ್ಣನ ಕೈ ಹಿಡಿತಾಳೆ. ಮಡದಿಗೆ ಹೇಳಿದ ಕರಿಯ ನಿನ್ನ ಭಾವನ ಕಡುವೇಗದಿಂದ ಎಡೆಯ ಮಾಡು ಎಂದನು. ಆಗ ಕೃಷ್ಣ ರುಕ್ಮಿಣಿಗೆ ಹೇಳ್ತಾನಂತೆ, ನಿನ್ನ ಭಾವನನ್ನ ಕರಿ. ಆಮೇಲೆ ಹೇಳ್ತಾನಂತೆ, ಒಂದು ಬ್ರಾಹ್ಮಣ ಬಂದಿದ್ದಾನೆ, ಅವನಿಗೆ ಅಡುಗೆ ಮಾಡು ಅಂತ ಹೇಳ್ತಾನೆ. ಕಮಲಮುಖಿಯು ಎದ್ದು ಬ ಎದ್ದು ಮುಗುಳು ನಗೆ ನಗೆಗಳಿಂದ ನೀರು ಬೆರೆಸಿ ಕಳೆಪ ಆಭರಣವ ಕೊಟ್ಟಳು. ಆಗ ರುಕ್ಮಿಣಿ ಎದ್ದು ಬಂದು ತನ್ನದ ರತ್ನದ ಆಭರಣಗಳನ್ನೇ ಸುಧಾಮನಿಗೆ ಕೊಡ್ತಾಳೆ.
ಬಟ್ಟ ಮುತ್ತಿನ ಹೋಲುವ ಬಟವಿ ಪಾಯಸ ಮಿತ್ರ ರುಕ್ಮಿಣಿ ತಂದು ಎಡೆಗೆ ಬಡಿಸುತ್ತಿದ್ದಳು. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಒಳ್ಳೆ ಮುತ್ತಿನಂತೆ ಹೊಳೆಯುತ್ತಾ ಇರುವಂತಹ ಬಟವಿ ಪಾಯಸವನ್ನು ರುಕ್ಮಿಣಿ ದೇವಿ ಮಾಡಿ ಅದನ್ನು ತಂದು ಸುಧಾಮನಿಗೆ ಬಡಿಸ್ತಾ ಇದ್ದಾಳೆ. ಆ ಚಿತ್ರ ಕಣ್ಮುಂದೆ ತೆಗೆದುಕೊಳ್ರಿ. ಪರಮಾತ್ಮ ಹೇಗೆ ಬ್ರಾಹ್ಮಣರಿಗೆ ಮರ್ಯಾದೆ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಅವನು ಪರಮಾತ್ಮ ಶ್ರೀಕೃಷ್ಣ, ರುಕ್ಮಿಣಿ ದೇವಿ, ಮಹಾಲಕ್ಷ್ಮೀ ದೇವಿ. ಬ್ರಾಹ್ಮಣರಿಗೆ ಹೇಗೆ ಮರ್ಯಾದೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಲಕ್ಷ್ಮೀ ದೇವಿಯಾಗಿರುವಂತಹ ರುಕ್ಮಿಣಿ ದೇವಿ ಹೇಳ್ತಾಳೆ, ಮನೆಗೆ ಬಂದ ಬ್ರಾಹ್ಮಣರಿಗೆ ಯಾವ ರೀತಿ ನಾವು ಮರ್ಯಾದೆ ಮಾಡಬೇಕು ನೋಡ್ರಿ. ಕಮಲಮುಖಿ ಎದ್ದು ಮುಗುಳು ನಗೆಗಳಿಂದ ನೀರು ಬೆರೆಸಿ ಥಳಥಳಿಪ ಆಭರಣವ ಕೊಟ್ಟಳು. ಅವನಿಗೆ ಚಲೋ ಅಡಿಗೆ ಮಾಡಿ ಊಟಕ್ಕೆ ಹಾಕೋದು ಅಷ್ಟೇ ಅಲ್ಲ, ಬಂದ ಬ್ರಾಹ್ಮಣ ಊಟಕ್ಕೆ ಹಾಕಿ ಆಭರಣಗಳನ್ನು ಕೊಟ್ಟಿದ್ದಾಳೆ. ಬಟ್ಟ ಮುತ್ತು ಹೋಲುವ ಬಟವಿ ಪಾಯಸ ಮಿತ್ರ ರುಕ್ಮಿಣಿ ತಂದು ಎಡೆಗೆ ಬಡಿಸುತ್ತಿದ್ದಳು. ಒಳ್ಳೆ ಮುತ್ತಿನಂತೆ ಹೊಳೆಯುವಂತಹ ಬಟವಿ ಪಾಯಸವನ್ನು ಮಾಡಿ ರುಕ್ಮಿಣಿ ದೇವಿ ಸುಧಾಮನಿಗೆ ತಂದು ಬಡಿಸ್ತಾ ಇದ್ದಾಳೆ. ನೋಡ್ರಿ, ಸುಂದರವಾದ ಚಿತ್ರವನ್ನು ನಮ್ಮ ಮುಂದಿಡ್ತಾ ಇದ್ದಾರೆ. ಸಾಲು ಮತ್ತು ಹೋಲುವ ಶಾವಿಗೆ ಪಾಯಸ ನಾರಿ ರುಕ್ಮಿಣಿ ತಂದು ಎಡೆಗೆ ಬಡಿಸುತ್ತಿದ್ದಳು. ಅದು ಹೇಗಿತ್ತು ಅಂತಂದರೆ ಸಾಲು ಮುತ್ತಿನಂತೆ ಇತ್ತಂತೆ ಕಾಣುತ್ತೆ ಶಾವಿಗೆ ಪಾಯಸ. ಮುತ್ತು ಸಾಲಾಗಿಟ್ಟರೆ ಹೆಂಗಿರಬೇಕು ಹಂಗಿತ್ತಂತೆ ಶಾವಿಗೆ ಪಾಯಸ. ಅಂಥ ಪಾಯಸವನ್ನು ಮಾಡಿ ರುಕ್ಮಿಣಿ ದೇವಿ ಸುಧಾಮನಿಗೆ ಬಡಿಸ್ತಾ ಇದ್ದಾಳೆ. ಉಂಡು ತಾಂಬೂಲವ ಕೊಂಡು ಒಂದು ಪರ್ಯಂಕದೆ ಒಂಡೋದ್ಧದಿಂದ ನಿದ್ರೆಗೈದು ಎದ್ದು ಕುಳಿತನು. ಸುಧಾಮ ಒಳ್ಳೆ ಮಹಾಲಕ್ಷ್ಮೀ ದೇವಿಯೇ ಬಡಿದು ಅಡುಗೆ ಮಾಡಿ ಬಡಿಸಿದ್ದಾಳೆ. ಅಂತಹ ಊಟ ಶ್ರೀಕೃಷ್ಣ ಗೆಳೆಯನಾದ ಶ್ರೀಕೃಷ್ಣ ಪಕ್ಕದ ಕೂತು ಚಂದ ಉಣ್ಣು ಚಂದ ಉಣ್ಣು ಅಂತ ಹೇಳಿದ್ದಾನೆ. ಆ ಚಂದ ಊಟ ಮಾಡಿ ತಾಂಬೂಲವನ್ನು ತಿಂದು ಒಳ್ಳೆ ಸುಖವಾದ ನಿದ್ರೆಯನ್ನು ಮಾಡಿ ಎದ್ದು ಕೂತ್ಕೊಂಡಿದ್ದಾನೆ. ಎಂದೆಂದಿನ ಮಾತುಗಳು ಚಂದದಿಂದ ಆಡುತ್ತಿರಲು ಹಿಂದೆ ನಮ್ಮ ತಾಯಿ ವೃಂದಕ್ಕೆ ಕಳುಹಲು. ಆ ಕೃಷ್ಣ ಸುಧಾಮರು ತಮ್ಮ ಬಾಲ್ಯದ ಮಾತುಗಳನ್ನ ಆಡ್ತಾ ಇದ್ದಾರೆ. ಆಗ ಹೇಳ್ತಾನಂತೆ ಸುಧಾಮ ಹೇಳ್ತಾನೆ, ನಾವು ಬಾಲಕರಾದಾಗ ನಮ್ಮ ಗುರುಮಾತೆ ನಮ್ಮನ್ನು ಸಮಿಧೆ ತರಲಿಕ್ಕೆ ಕಾಡಿಗೆ ಕಳಿಸ್ತಾಳೆ. ಆಗ ಸಿಡಿಲು ಮಿಂಚು ನೋಡ್ರಿ, ಬಂದಿತು ಸಿಡಿಲು ಮಿಂಚು ಅಂಧಕಾರವಾಯಿತು, ಅಂಬುಜಾನಾಭನ ಕಾಣದೆ ಅಂಬು ತುಂಬಿತು. ಆಗ ಸಿಡಿಲು ಮಿಂಚು ಬಂದು ಮಳೆ ಪ್ರಾರಂಭವಾಗಿ ಕತ್ಲಾಗ್ಬಿಡುತ್ತಂತೆ ಎಲ್ಲ ಕಡೆ.
ಆಗ ಅಂಬುಜನಾಭನಾಗಿರುವಂತಹ ನಿನ್ನನ್ನು ಕಾಣದೆ ಕೋಮಲ ಹೃದಯರಾಗಿರುವಂತಹ ನಮ್ಮ ಗುರುಗಳಿಗೆ ಬಹಳ ಪೀಡೆ ಆಯ್ತಪ್ಪ. ಆಗ ಅವರೇ ನಮ್ಮನ್ನು ಕರೀಲಿಕ್ಕೆ ಬಂದರು. ಕೋಮಲ ಹೃದಯರಾದ ಗುರುಗಳಿಗೆ ಬೆಳಗು ಆಗಲು ಅರಣ್ಯದೊಳಗೆ ಆಲಸ್ಯವಾಯಿತು. ಎಷ್ಟೊತ್ತಾದರೂ ಬಂದಿಲ್ಲ ಅಂತ ಹೇಳಿ ತಾವೇ ಎದ್ದು ಬರ್ತಾರೆ. ಕಟ್ಟಿಸಿದ ಬಡಿಗೆ ವಿಚಿತ್ರ ಮುತ್ತು ಕೆತ್ತಿಸಿದ ಪಟ್ಟಣಕ್ಕೆ ನಾಲ್ಕು ಕೋಟೆ ಬೀದಿ ಚಾವಡಿ. ಅವರೇ ತಮ್ಮನ್ನು ಕರೀಲಿಕ್ಕೆ ಬರ್ತಾರೆ. ಹೇಳ್ತಾರೆ, ಕೋಮಲ ಹೃದಯರಾದ ಗುರುಗಳು ತಮ್ಮ ಶಿಷ್ಯರನ್ನ ಮಕ್ಕಳಂತೆ ನೋಡ್ಕೋತಾರೆ. ಹೇಗೆ ಮಕ್ಕಳು ಸ್ವಲ್ಪ ಎಲ್ಲೋ ಆಟಕ್ಕೆ ಹೋದಾಗ ಇದು ಮಾಡಿದಾಗ ಸ್ವಲ್ಪ ತಡವಾಗಿ ಬಂದರೆ ತಂದೆ ತಾಯಿ ಚಿಂತೆ ಹೇಳ್ತಾರೆ, ಎಲ್ಲೋಯ್ತು, ಯಾರು ಜೊತೆಗೆ ಹೋದರು, ಎಲ್ಲಿ ಹೋದರು ಅಂತ ಹೇಳಿ ಎಲ್ಲ ಕೆಲಸ ಬಿಟ್ಟು ಓಡಿ ಹೋಗಿ ಆ ಮಕ್ಕಳನ್ನ ಕರ್ಕೊಂಬರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಕೃಷ್ಣ ಬಲರಾಮ ಬಂದಿಲ್ಲ ಅಂತ ಹೇಳಿ ಸುಧಾಮ ಇದ್ ಆ ಗುರುಗಳು ತಾವೇ ಓಡಿ ಬರ್ತಾರೆ. ಗುರುಮಾತೆ ಕಳಿಸಿದ್ದಾಳೆ ಸಮಿಧೆ ತರಲಿಕ್ಕೆ ಅಂತ. ಆಗ ಸಿಡಿಲು ಮಿಂಚು ಪ್ರಾರಂಭವಾಗಿ ಕತ್ಲಾಗಿ ಅಂಬುಜನಾಭನಾಗಿರುವಂತಹ ಪರಮಾತ್ಮನನ್ನು ಕಾಣದೆ, ಶ್ರೀಕೃಷ್ಣನ ಕಾಣದೆ ಕೋಮಲ ಹೃದಯರಾಗಿರುವಂತಹ ಗುರುಗಳಿಗೆ ಬಹಳ ಪೀಡೆ ಆಗುತ್ತೆ. ಸುಧಾಮ ಹೇಳ್ತಾ ಇದ್ದಾನೆ, ಆಗ ಅವರೇ ನಮ್ಮನ್ನು ಕರೀಲಿಕ್ಕೆ ಬಂದಿದ್ರಲ್ಲಪ್ಪ ಅಂತ ಹೇಳ್ತಾರೆ. ಕಟ್ಟಿಸಿದ ಬಡಿಗೆ ವಿಚಿತ್ರ ಮುತ್ತು ಕೆತ್ತಿಸಿದ ಪಟ್ಟಣಕ್ಕೆ ನಾಲ್ಕು ಕೋಟೆ ಬೀದಿ ಚಾವಡಿ. ಶ್ರೀಕೃಷ್ಣನಿರುವ ದ್ವಾರಕೆಯು ಹೇಗಿದೆ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ದೇವತೆಗಳ ಬಡಿಗನಾಗಿರುವಂತಹ ವಿಶ್ವಕರ್ಮ ಅದನ್ನು ರಚಿಸಿದ್ದಾನೆ ದ್ವಾರಕೆಯನ್ನು. ಅದು ಬಂಗಾರ ರತ್ನ ಮುತ್ತುಗಳಿಂದ ರಚಿತವಾಗಿದೆ ಅಂತ. ಆ ಪಟ್ಟಣಕ್ಕೆ ನಾಲ್ಕು ಕಡೆ ಕೋಟೆಗೋಡೆಗಳು, ಬೀದಿಗಳು, ಚಾವಡಿಗಳು ಇದ್ದವು ಅಂತ ಹೇಳ್ತಾರೆ. ಕಟ್ಟಿಸಿದ ಬಡಿಗ ವಿಚಿತ್ರ ಮುತ್ತು ಕೆತ್ತಿಸಿದ ಪಟ್ಟಣಕ್ಕೆ ನಾಲ್ಕು ಕೋಟೆ ಬೀದಿ ಚಾವಡಿ ಅಂತ ಹೇಳ್ತಾರೆ. ಮಂಗಳಾರತಿ ಅಂದಣ ಮುಂದೆ ಭಟರು ಹೊಗಳುತ್ತ ಕೊಂಬು ಕಹಳೆ ಕೊಳಲ ಧ್ವನಿಗೆ ಎದುರುಗೊಂಡರು.
ಅಂಥದೇ ಸಣ್ಣ ಪಟ್ಟಣವನ್ನು ಶ್ರೀಕೃಷ್ಣ ಸುಧಾಮನಿಗೋಸ್ಕರ ರಚಿಸಿದ್ದಾನೆ, ತನ್ನ ಗೆಳೆಯನಾಗಿರುವಂಥ ರಚಿಸಿಕೊಟ್ಟಿದ್ದಾನೆ. ಸುಧಾಮ ಕೃಷ್ಣನ ಜೊತೆಗೆಲ್ಲ ಇದ್ದು ಸ್ವಲ್ಪ ದಿವಸ ಇದ್ದು ತನ್ನ ಪಟ್ಟಣಕ್ಕೆ ವಾಪಸ್ ಬರ್ತಾನೆ. ಬಂದಾಗ ಮಂಗಳಾರತಿ ಅಂದಣ ಮುಂದೆ ಭಟರು ಹೊಗಳುತ್ತಾ ಕೊಂಬು ಕಹಳೆ ಕೊಳಲ ಧ್ವನಿಗೆ ಎದುರುಗೊಂಡರು. ಸುಧಾಮ ತನ್ನ ಊರಿಗೆ ಬಂದಿದ್ದಾನೆ. ಅಷ್ಟರೊಳಗೆ ನೋಡ್ರಿ, ಬಂದ ತಕ್ಷಣ ಮಂಗಳಾರತಿ ತಗೊಂಡ್ಬಂದಿದ್ದಾರೆ. ನಾ ಹೆಂಗಸರು ಆರತಿಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಹೊಗಳು ಭಟರು ಸುಧಾಮನನ್ನು ಹೊಗಳುತ್ತಾ ಸ್ವಾಗತಿಸ್ತಾ ಇದ್ದಾರೆ, ಸ್ವಾಗತಿಸ್ತಾ ಇದ್ದಾರೆ. ಧ್ಯಾನದಿಂದ ಮುರಹರನ ಧ್ಯಾನದಿಂದ ಪುರವನಾಳಿದ ಹಿರಿಯನಾಗಿ ಕೃಷ್ಣ ಹೇಳಿದನು ಕೃಷ್ಣರಾಯ ಸಾಧು ಜನರಿಗೆ. ಆಗ ಸುಧಾಮ ಅವನಿಗೆ ಯಾವ ಕಡೆ ಲಕ್ಷ್ಯ ಇಲ್ಲ, ದೇವರ ಧ್ಯಾನ ಮಾಡ್ತಾ ಬರ್ತಾ ಇದ್ದಾರೆ. ಶ್ರೀಕೃಷ್ಣನ ಈ ಚರಿತ್ರೆಯನ್ನ ತೇ ಅಂದಣ ಮುಂದೆ ಭಟರು ಹೊಗಳುತ್ತ ಕೊಂಬು ಕಹಳೆ ಕೊಳಲ ಧ್ವನಿಗೆ ಎದುರುಗೊಂಡರು. ಸುಧಾಮ ವಾಪಸ್ ಬಂದಾಗ ಮಂಗಳಾರತಿಯನ್ನು ತಗೊಂಬಂದಿದ್ದಾರಂತೆ ಮುತ್ತೈದೆಯರು. ಹೊಗಳು ಭಟ್ರು ಅವನು ಸ್ತೋತ್ರ ಮಾಡ್ತಾ ಇದ್ದಾರಂತೆ. ಕೊಂಬು ಕಹಳೆ ಎಲ್ಲ ಮಂಗಳವಾದ್ಯಗಳು ಬಾರಿಸ್ತಾ ಇವೆಯಂತೆ. ಆ ರೀತಿಯಾಗಿ ಸುಧಾಮನ್ ಎದುರುಗೊಂಡಿದ್ದಾರೆ. ಮುರಹರನ ಧ್ಯಾನದಿಂದ ಪುರವನಾಳಿದ ಹಿರಿಯನಾಗಿ ಹೇಳಿದನು ಕೃಷ್ಣರಾಯ ಸಾಧು ಜನರಿಗೆ. ಹೀಗೆ ಹೊಗಳು ಭಟ್ಟು ಬಂದು ಹೊಗಳ್ತಾ ಇದ್ದಾರೆ, ಆ ರೀತಿ ಸ್ವಾದ ಸ್ವಾಗತಿಸ್ತಾ ಇದ್ದಾರೆ. ಆದರೆ ಇವನಿಗೆ ಯಾವ ಯಾವ ಕಡೆನೂ ಇಲ್ಲ ಸುಧಾಮನಿಗೆ. ಅವನು ಪರಮಾತ್ಮನ ಧ್ಯಾನದಿಂದ ಧ್ಯಾನ ಮಾಡುತ್ತಾ ಸುಧಾಮ ಸುಖವಾಗಿದ್ದಾನೆ ಅಂತ ಹೇಳ್ತಾರೆ. ಸುಖವಾಗಿ ಆ ರಾಜ್ಯವನ್ನು ಆಳ್ತಾ ಇದ್ದಾನೆ ಅಂತ ಹೇಳ್ತಾರೆ, ಆ ಊರಿನಲ್ಲಿದ್ದಾನೆ ಅಂತ ಹೇಳ್ತಾರೆ.
ಸಕಲ ದೋಷ ಪರಿಹಾರ ಸಂತಾನ ಲಾಭಗಳುಂಟು, ಮುಕ್ತಿ ಕೊಡುವ ಶಕ್ತಿ ಕೊಡುವ ಪುರಂದರ ವಿಠಲ. ಯಾರು ಈ ಸುಧಾಮನ ಚರಿತ್ರೆಯನ್ನ, ಶ್ರೀಕೃಷ್ಣ ಸುಧಾಮನ ಈ ಚರಿತ್ರೆಯನ್ನು ಯಾರು ಭಕ್ತಿಯಿಂದ ಕೇಳ್ತಾರೆಯೋ ಅವರ ಆ ಭಕ್ತರ ಸಕಲ ದೋಷಗಳನ್ನು ಪರಮಾತ್ಮ ದೂರ ಮಾಡ್ತಾನೆ. ದೂರ ಮಾಡಿ ಅವರಿಗೆ ಅನುಗ್ರಹ ಮಾಡ್ತಾನೆ. ಅವರಿಗೆ ಸಂತಾನ ಭಾಗ್ಯವನ್ನು, ಇಷ್ಟೇ ಅಲ್ಲ, ಸಂತಾನ ಭಾಗ್ಯ, ದುಡ್ಡು ಇತ್ಯಾದಿ ಕೊಡೋದು ಅಷ್ಟೇ ಅಲ್ಲ, ಮುಕ್ತಿ ಕೊಡುವ ಶಕ್ತಿ ಕೊಡುವ ಪುರಂದರ ವಿಠಲ ಅಂತ ಹೇಳ್ತಾರೆ. ಆ ಭಕ್ತರಿಗೆ ಮುಕ್ತಿಯನ್ನು ಕೊಡ್ತಾನೆ ಪರಮಾತ್ಮ.
ಸ್ಟೋರಿ ಕೇಳಬೇಕು.
ದೈಹಿಕ ಮಾನಸಿಕ ಶಕ್ತಿಯನ್ನು ಕೊಡ್ತಾನೆ ಪರಮಾತ್ಮ. ಅದನ್ನೇ ಹೇಳ್ತಾ ಮುರಹರನ ಧ್ಯಾನದಿಂದ ಪುರವನಾಳಿದ ಹಿರಿಯನಾಗಿ ಸ್ವಜನರಿಂದ ಏರಿದನು ಪರಲೋಕವ. ಸುಧಾಮ ಆಮೇಲೆ ಕೃಷ್ಣನೆಲ್ಲ ಭೇಟಿಯಾಗಿ ಇತ್ಯಾದಿ ಬಂದು ಸುಖವಾಗಿದ್ದಾನೆ. ಇಲ್ಲಿ ಹೇಳ್ತಾ ಇದ್ದಾರೆ, ಶ್ರೀಕೃಷ್ಣನ ಈ ಚರಿತ್ರೆಯನ್ನ ಯಾರು ಸಜ್ಜನರಿಗೆ ಹೇಳುತ್ತಾರೆಯೋ, ಯಾರು ಕೇಳುತ್ತಾರೆಯೋ ಅವರ ಎಲ್ಲ ದೋಷಗಳು ದೂರವಾಗಿ, ದೋಷಗಳು ದೂರವಾಗೋದಷ್ಟೇ ಅಲ್ಲ, ಸಂತಾನ ಲಾಭಗಳುಂಟು. ಆ ಭಕ್ತರಿಗೆ ಸಂತಾನ ಭಾಗ್ಯವನ್ನು ಪರಮಾತ್ಮ ಕೊಡ್ತಾನೆ. ಮುಕ್ತಿ ಕೊಡುವ ಶಕ್ತಿ ಕೊಡುವ ಪುರಂದರ ವಿಠಲ ಅವರಿಗೆ ಭಕ್ತರನ್ನಾಗಿ ಮಾಡಿ ಮುಕ್ತಿಯನ್ನು ಕೊಡ್ತಾರೆ ಅಂತ ಹೇಳಿ ಪುರಂದಾಸರು ಹೇಳಿದ್ದಾರೆ. ಆದ್ದರಿಂದ ಮುರಹರನ ಧ್ಯಾನದಿಂದ ಪುರವನಾಳಿದ ಹಿರಿಯನಾಗಿ ಸ್ವಜನರಿಂದ ಏರಿದನು ಪರಲೋಕವ. ಪರಮಾತ್ಮನ ಅನುಗ್ರಹದಿಂದ ರಾಜ್ಯವನ್ನು ಆಳಿ ಮುಂದೆ ಮುಕ್ತಿಯನ್ನು ಪಡಿತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿದೆ. ಆದ್ದರಿಂದ ಭಕ್ತಿಯಿಂದ ಕಥೆಯನ್ನು ಕೇಳಬೇಕು, ಭಕ್ತಿಯಿಂದ ಪರಮಾತ್ಮನ ಸ್ತೋತ್ರವನ್ನು ಮಾಡಬೇಕು.
ಅಯ್ಯೋ ಆಗಿಲ್ಲ ಈಗಿಲ್ಲ ಹಾಗೆಲ್ಲ ಹೇಳ್ಬಾರ್ದು. ಭಕ್ತಿಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಮಾಡಿದರೆ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾರೆ. ನೋಡ್ರಿ, ಸು ಬಡವನಾಗಿರುವಂತಹ ಸುಧಾಮನನ್ನು ಪರಮಾತ್ಮ ಅನುಗ್ರಹ ಮಾಡಲಿಲ್ಲೇನು? ನಾನು ಧ್ಯಾನ ಮಾಡಿದ್ರು ದೇವರು ಅದು ಕೊಟ್ಟಿದ್ದು ಕೊಟ್ಟಿದ್ದು ಅಂತ ಎಂದಾರು ಒಂದು ದಿವಸ ಇದು ಮಾಡಿದ್ದಾನೇನು? ದೇವರಿಗೆ ಅಂಜಿದ್ದಾನೇನು? ಅದರಲ್ಲೇ ಸಂತೋಷವಾಗಿದ್ದ ಪರಮಾತ್ಮನ ಧ್ಯಾನ ಮಾಡುತ್ತಾ. ಪರಮಾತ್ಮ ಒಂದು ಹಾಡಲ್ಲಿ ಬರೀತಾರೆ, ಬಂದದ್ದೆಲ್ಲ ಬರಲಿ ಗೋವಿಂದನ ದಯವೊಂದಿರಲಿ. ದಾಸ್ ಹೇಳ್ತಾರೆ, ಜೀವನದಲ್ಲಿ ಏನು ನಮ್ಮ ಕರ್ಮಕ್ಕನುಸಾರವಾಗಿ ಬರ್ತಾ ಇರುತ್ತೆ, ಆದರೆ ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ತಾ ಇರು, ಪರಮಾತ್ಮ ನಿನ್ನ ಅನುಗ್ರಹ ಯಾವಾಗಲೂ ನನ್ನ ಮೇಲೆ ಇರ್ಲಪ್ಪ ಅಂತೇಳಿ ಬರ್ತಾ ಇರು. ಪರಮಾತ್ಮ ಭಕ್ತರ ಕೈಯನ್ನು ಎಂದೂ ಬಿಡೋದಿಲ್ಲ, ಅವರಿಗೆ ಅನುಗ್ರಹವನ್ನು ಮಾಡಿಯೇ ಮಾಡ್ತಾನೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಅದನ್ನೇ ಇಲ್ಲಿ ನಾವು ಕೇಳ್ತಾ ಇದ್ದೀವಿ. ಆದ್ದರಿಂದ ಭಕ್ತಿ ಮುಖ್ಯವಾದದ್ದು. ಪರಮಾತ್ಮ ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದಿರಬೇಕು. ಈಗಂತೂ ಯಾರಿಗೂ ಏನು ಕಡಿಮೆ ಮಾಡಿಲ್ಲ ಪರಮಾತ್ಮ. ಆ ಕೊಟ್ಟದ್ದಕ್ಕೆ ಅವನ ಉಪಕಾರವನ್ನು ನೆನೆಸುತ್ತಾ, ಅವನ ಸ್ಮರಣೆಯನ್ನು ಮಾಡುತ್ತಾ, ನಿನ್ನ ಅನುಗ್ರಹದಿಂದ ಇದೆಲ್ಲ ಬಂದಿದೆ, ನಾನು ನನ್ನದು ಅಹಂಕಾರ ಮಮಕಾರವನ್ನು ಬಿಟ್ಟು ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸುತ್ತಾ ಇರಬೇಕು ಅಂತ ಹೇಳಿ ಆ ಸುಧಾಮನ ಕಥೆಯಿಂದ ನಮ್ಗೆ ಹೇಳ್ತಾ ಇದ್ದಾರೆ. ಪರಮಾತ್ಮನಿಗೆ ಮುಖ್ಯವಾಗಿ ಬೇಕಾಗಿರುವುದು ನಮ್ಮ ಭಕ್ತಿ. ಆ ಭಕ್ತಿಗನುಸಾರವಾಗಿ ಅವನ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಎಲ್ಲ ಕಾಲದಲ್ಲಿಯೂ ಅವನ ಸ್ಮರಣೆಯಿಂದ, ಅವನನ್ನು ಮರೆಯದೆ ಅವನ ಸ್ಮರಣೆಯಿಂದ ಅವನ ಉಪಕಾರವನ್ನು ಸ್ಮರಣೆ ಮಾಡುತ್ತಾ ಇರಬೇಕು ಅಂತ ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.